ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Please subscribe my channel. ಸತ್ಯ ದೊಡ್ಡದು, ಸತ್ಯಮಯ ಜೀವನ ಅದಕ್ಕಿಂತಲೂ ದೊಡ್ಡದು ಎಂದು ಹೇಳಿದವರು? ಎ ಸ್ವಾಮಿ ವಿವೇಕಾನಂದರು, ಬಿ ಗುರುನಾನಕರು, ಸಿ ಗಾಂಧೀಜಿ, ಡಿ ಅಂಬೇಡ್ಕರ್. ಉತ್ತರ ಗುರುನಾನಕ್. ಸಂಸ್ಕೃತಿವಂತನಿಗೆ ವಿನಯವೂ ಇರುತ್ತದೆ ಎಂದವರು? ಎ ತಿರುವಳ್ಳರ್, ಬಿ ವಿವೇಕಾನಂದರು, C Abdul Kalam, D Annie Besant. ಉತ್ತರ ತಿರುವಳ್ಳರ್. ಸಮಾಚಾರ ಭಾರತಿ ಯಾವ ದೇಶದ ವಾರ್ತಾ ಸಂಸ್ಥೆ? A Sri Lanka, B Pakistan, C Italy, D Bharat. ಉತ್ತರ ಭಾರತ. ಜಗತ್ತಿನ ಅತಿ ಹೆಚ್ಚು ಬೆಳೆಯುವ ಧಾನ್ಯ ಯಾವುದು? ಎ ತೊಗರಿಬೇಳೆ, ಬಿ ರಾಗಿ, ಸಿ ಜೋಳ, ಡಿ ಗೋಧಿ. ಉತ್ತರ ಗೋಧಿ. ಹುಣಸೆ ಮರದ ಎಲೆಯಲ್ಲಿ ಇರುವುದು? ಎ ದರಿದ್ರಲಕ್ಷ್ಮಿ, ಬಿ ಪ್ರೇತಾತ್ಮ, ಸಿ ಯಮ, ಡಿ ದುಷ್ಟಶಕ್ತಿ. ಉತ್ತರ ಯಮ. ಬ್ಯಾಡಗಿ ಮೆಣಸಿನಕಾಯಿಗೆ ಎಷ್ಟು ವರ್ಷ ಇತಿಹಾಸವಿದೆ? ಎ ಇನ್ನೂರು ವರ್ಷ, ಬಿ ನೂರೈವತ್ತು ವರ್ಷ, ಸಿ ಎಂಬತ್ತು ವರ್ಷ, ಡಿ ಇನ್ನೂರ ಐವತ್ತು ವರ್ಷ. ಉತ್ತರ ಎಂಬತ್ತು ವರ್ಷ. ಇಂಡಿಯನ್ ಏರ್ಲೈನ್ಸ್ ಎಲ್ಲಿದೆ? A Bengaluru, B Mangaluru, C Delhi, D Chennai.
ಉತ್ತರ ದೆಹಲಿ. ರಕ್ತಹೀನತೆಗೆ ಕಾರಣ ಯಾವುದು? ಎ ಕ್ಯಾಲ್ಸಿಯಂ, ಬಿ ಕಬ್ಬಿಣ, C vitamin D, D vit haemoglobin. ಉತ್ತರ ಕಬ್ಬಿಣ. ಐಸ್ ಕ್ರೀಮ್ಗೆ ಗೆಲಾಟಿನ್ ಅನ್ನು ಯಾಕೆ ಸವರಿರುತ್ತಾರೆ? ಎ ಹಾಳಾಗದಿರಲು, ಬಿ ಗಟ್ಟಿಯಾಗಿರಲು, ಸಿ ಹರಳಾಗಿರಲು, ಡಿ ರುಚಿಗೆ. ಉತ್ತರ ಹರಳಾಗಿರಲು. ಗ್ಯಾಸ್ ಕುಕ್ಕರ್ಗಳು ಯಾವುದಕ್ಕೆ ತೊಂದರೆ ಉಂಟು ಮಾಡುತ್ತವೆ? ಎ ಹೃದಯಕ್ಕೆ, ಬಿ ಕಿಡ್ನಿಗೆ, ಸಿ ಉಸಿರಾಟಕ್ಕೆ, ಡಿ ನೆನಪಿನ ಶಕ್ತಿ ಮೇಲೆ. ಉತ್ತರ ಉಸಿರಾಟಕ್ಕೆ.